ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಮಂಗಳೂರಿನ ಸೋಮೇಶ್ವರ ಬಳಿಯ ಸಾಯಿರಾಮ್ ವಾಸ್ಕೋ ಬೀಚ್ ರೆಸಾರ್ಟ್ನ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈಜೋಕೆ ಹೋಗಿ ಮೂವರು ಯುವತಿಯರು ಸಾವನ್ನಪ್ಪಿದ್ದಾರೆ.
10-4.
ಈ ಮೂವರು ಯುವತಿಯರು ಮೈಸೂರಿನವರು ಎನ್ನಲಾಗಿದೆ. ಮೈಸೂರು ಕುರುಬರಹಳ್ಳಿ 4ನೇ ಕ್ರಾಸ್ ನಿವಾಸಿ 21 ವರ್ಷದ ನಿಶಿತಾ MD, Mysuru Ramanuja ರಸ್ತೆ KR Mohalla ನಿವಾಸಿ 20 ವರ್ಷದ ಪಾರ್ವತಿ ಎಸ್ ಮತ್ತು ಮೈಸೂರು ವಿಜಯನಗರದ ದೇವರಾಜ್ ಮೊಹಲ್ಲಾ ನಿವಾಸಿ 21 ವರ್ಷದ ಕೀರ್ತನಾ ಎನ್ ಮೃತ ಯುವತಿಯರು ಅಂತ ತಿಳಿದು ಬಂದಿದೆ. ನಿನ್ನೆ ಬೆಳಗ್ಗೆ ಈ ಮೂವರು ಫ್ರೆಂಡ್ಸ್ ವೀಕೆಂಡ್ ಮಜಾ ಮಾಡೋಣ ಅಂತ ಸಾಯಿರಾಮ್ ವಾಸ್ಕೋ ಬೀಚ್ ರೆಸಾರ್ಟ್ಗೆ ಬಂದು ರೂಮ್ ಬುಕ್ ಮಾಡಿಕೊಂಡಿದ್ರು. ಇವತ್ತು ಬೆಳಗ್ಗೆ 10 ಗಂಟೆ ಸುಮಾರಿಗೆ ಮೂವರು ಹುಡುಗಿರು ಸ್ವಿಮ್ಮಿಂಗ್ ಪೂಲ್ಗೆ ಈಜೋಕೆ ಹೋಗಿದ್ರು. ನೀವೀಗ ದೃಶ್ಯಗಳಲ್ಲಿ ನೋಡ್ಬೋದು, ಮೂವರೇ ಪೂಲ್ನಲ್ಲಿ ಆಟ ಆಡ್ತಾ ಇದ್ದಾರೆ. ಈ ವೇಳೆ ಒಬ್ಳು ಹುಡುಗಿ ಸ್ವಿಮ್ ಮಾಡ್ತಾ ಮಾಡ್ತಾ ಡೀಪ್ ಇರೋ ಕಡೆ ಹೋಗ್ಬಿಟ್ಟಿದ್ದಾಳೆ. ಅವಳಿಗೆ ನೋಡಿದ ತಕ್ಷಣ ಇನ್ನೊಬ್ಳು ಅವಳ ರಕ್ಷಣೆಗೆ ಹೋಗಿದ್ದಾಳೆ. ಎರಡನೇ ಅವಳನ್ನ ರಕ್ಷಣೆ ಮಾಡೋಕೆ ಮೂರನೆಯವಳು ಹೋಗಿದ್ದಾಳೆ. ಈ ರೀತಿ ಮೂವರಿಗೂ ಈಜು ಬಾರದೆ ಮುಳುಗಿರಬಹುದು ಅಂತ ಹೇಳಲಾಗ್ತಾ ಇದೆ.
ಸದ್ಯ ಉಳ್ಳಾಲ ಪೊಲೀಸರು ಘಟನಾ ಸ್ಥಳಕ್ಕೆ ಆಗಮಿಸಿ ತನಿಖೆ ಮಾಡಿದ್ದು, ಮೃತಪಟ್ಟಿರುವ ಮೂವರು ಹುಡುಗಿಯರು ಮೈಸೂರಿನ ಜೆಎಸ್ಎಸ್ ಕಾಲೇಜಿನ ಫೈನಲ್ ಇಯರ್ ಎಂಜಿನಿಯರಿಂಗ್ ವಿದ್ಯಾರ್ಥಿಗಳು ಅಂತ ಮಾಹಿತಿ ನೀಡಿದ್ದಾರೆ. ಅಲ್ಲದೆ ಮೂವರಿಗೂ ಈಜು ಬರ್ತಾ ಇರಲಿಲ್ಲ ಅಂತ ಪೊಲೀಸರು ಹೇಳಿದ್ದು, ಘಟನೆಯ ವೇಳೆ ಯಾವೊಬ್ಬ ಲೈಫ್ ಗಾರ್ಡ್ ಕೂಡ ಸ್ಥಳದಲ್ಲಿ ಇರಲಿಲ್ಲ ಅಂತ ಹೇಳಿದ್ದಾರೆ. ಸಾಮಾನ್ಯವಾಗಿ ಪೂಲ್ ಇದ್ರೆ ಅಲ್ಲಿ ಸೇಫ್ಟಿ ಕಂಡೀಷನ್ ಇರಬೇಕು, ಲೈಫ್ ಗಾರ್ಡ್ ಇರಬೇಕು, ಡೆಪ್ತ್ ಮೆನ್ಷನ್ ಮಾಡಿರಬೇಕು. ಆದರೆ ಸಾಯಿರಾಮ್ ವಾಸ್ಕೋ ಬೀಚ್ ರೆಸಾರ್ಟ್ನಲ್ಲಿ ಇದ್ಯಾವುದೂ ಇರಲಿಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ಅಲ್ಲದೆ ಸಿಸಿಟಿವಿ ಪರಿಶೀಲಿಸಿದಾಗ ಯುವತಿಯರು ಕಿರ್ಚಾಡಿದ್ದಾರೆ, ಆದರೂ ಇವರ ಕೂಗು ರೆಸಾರ್ಟ್ ಸ್ಟಾಫ್ಗೆ ಕೇಳಿಸಿಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ಸದ್ಯ ಕುಟುಂಬದವರಿಗೆ ಮಾಹಿತಿ ನೀಡಲಾಗಿದೆಯಂತೆ. ಹಾಗಾದ್ರೆ ಈ ಘಟನೆಗೆ ಯಾರು ಹೊಣೆ? ಯಾರನ್ನ ಬ್ಲೇಮ್ ಮಾಡೋದು? ಸ್ವಿಮ್ಮಿಂಗ್ ಬಾರದೇ ಹೋದ್ರೂ ಸ್ವಿಮ್ಮಿಂಗ್ ಪೂಲ್ ಒಳಗೆ ಯಾಕೆ ಇಳಿದ್ರು?
ರೆಸಾರ್ಟ್ ಅಂದಮೇಲೆ ಕೆಲವರಿಗೆ ಈಜು ಬರುತ್ತೆ, ಕೆಲವೊಬ್ಬರಿಗೆ ಈಜು ಬರಲ್ಲ. ಹೀಗಾಗಿ ಯಾಕೆ ಲೈಫ್ ಗಾರ್ಡ್ನ ನೇಮಿಸಿಲ್ಲ? ಇಂಥ ಹಲವಾರು ಪ್ರಶ್ನೆಗಳು ಏಳುತ್ತೆ. ಪೊಲೀಸರು ತನಿಖೆ ಮಾಡಿ ಇಂಥ ರೆಸಾರ್ಟ್ಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು.